ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದ ರೊಟ್ಟಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೋರೆಕಾಯಿ ಬಳಸಿ ಮಾಡ್ತಾಯಿರೋ ಅಕ್ಕಿ ರೊಟ್ಟಿ. ಇದಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ತುರಿದಿರೋ ಸೋರೆಕಾಯಿ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ ಸೋರೆಕಾಯಿನ. ಎಷ್ಟು ನೀವು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ನೀರು. ಈಗ ಒಂದು ಪಾತ್ರೆಯಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಕುದ್ದಿದ ಮೇಲೆ ಅಕ್ಕಿ ಹಿಟ್ಟು, ಸೋರೆಕಾಯಿ, ಸೊ ತುರಿದಿರೋ ಸೋರೆ ಸೋರೆಕಾಯಿ ಎಲ್ಲ ಹಾಕೋದು. ಉಪ್ಪು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಣ್ಣೆ ಎರಡು ಟೀ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಹಾಕದೇ ಇದ್ರೂ ನಡೆಯುತ್ತೆ, ಹಾಕಿದ್ರೆ ತುಂಬ ಚೆನ್ನಾಗಿ ಸುಲಭವಾಗಿ ಹೊಂದಿಸೋದಕ್ಕೆ ಬರುತ್ತೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ, ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಒಂದು ಕುದಿ ಕುದಿಸಿದ್ರೆ ಸಾಕು. ತುರಿದಿಟ್ಕೊಂಡಿರೋ ಸೋರೆಕಾಯಿನೂ ಹಾಕಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಕ್ಕಿ ಹಿಟ್ಟು ಕಡಿಮೆ ಬಂತು ಅಂದರೆ ಬೇಕಾದರೆ ಹಾಕ್ಕೊಳ್ಬೋದು ಇನ್ನು, ಯಾಕೆಂದರೆ ಕೆಲವು ಸೋರೆಕಾಯಿ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ, ಕೆಲವು ಸೋರೆಕಾಯಿ ಅಷ್ಟೊಂದು ನೀರೇನು ಬಿಟ್ಕೊಳ್ಳಲ್ಲ. ಹಾಗಾಗಿ ಎಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಹದ ಮಾಡ್ಕೊಳ್ಬೋದು ರೊಟ್ಟಿ ಹಿಟ್ಟನ್ನು. ಇದು ಕರೆಕ್ಟಾಗಿದೆ, ಒಂದಕ್ಕೊಂದು ಹಿಡಿಸುತ್ತೆ ಅಂತ ಕಾಣಿಸ್ತಾ ಇದೆ. ಮಿಕ್ಸ್ ಮಾಡಿದ್ದಾಯಿತು. ಈಗ ಒಂದು ಪ್ಲೇಟ್ನಲ್ಲಿ ಇದನ್ನು ಹರಡ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇದೀಗ ತಣ್ಣಗಾಗಿದೆ. ರೊಟ್ಟಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತು, ಸೊ ಅಕ್ಕಿ ಹಿಟ್ಟನ್ನು ಮೇಲೆ ಹಾಕ್ಕೊಂಡೆ. ಸ್ವಲ್ಪ ಹಾಕ್ಕೊಂಡ್ರೆ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ ರೊಟ್ಟಿ. ಪ್ಲೈನಾಗಿ ರೊಟ್ಟಿ ತಿನ್ನೋದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ತರಕಾರಿ ಎಲ್ಲ ಸೇರಿಸಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಅಕ್ಕಿನಲ್ಲಿ ಗೊತ್ತಿರುತ್ತೆ ನಿಮಗೆ, ಫೈಬರ್ ಇಲ್ಲ ಏನಿರಲ್ಲ, ರುಚಿಗಷ್ಟೇ ನಾವು ಅಕ್ಕಿ ರೊಟ್ಟಿ ಎಲ್ಲ ತಿನ್ನೋದು. ಹಾಗಾಗಿ ಈ ಥರ ತರಕಾರಿ ಸೇರಿಸ್ಕೊಂಡು ಮಾಡಿದ್ರೆ ಹೆಲ್ತ್ ಬೆನಿಫಿಟ್ಸು ಇರುತ್ತೆ ನಾವು ತಿನ್ನೋ ಬ್ರೇಕ್ಫಾಸ್ಟಲ್ಲಿ. ಈ ತಿಂಡಿನ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು, ರಾತ್ರಿ ಊಟಕ್ಕೂ ಮಾಡ್ಕೊಳ್ಬೋದು. ಸೋರೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಡಯಾಬಿಟಿಸ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ಈಗ ಲಟ್ಟಿಸ್ಬಿಟ್ಟು ರೊಟ್ಟಿ ಮಾಡೋಣ. ಈಗ ರೊಟ್ಟಿ ಲಟ್ಟಿಸ್ಕೊಳ್ಳೋಣ. ಒಂದು ಉಂಡೆ ಈ ಥರ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಲ್ಲಿ ಅದ್ಬಿಟ್ಟು ನಾನಿಲ್ಲಿ ಹೋಳಿಗೆ ಶೀಟ್ ಮೇಲೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಸ್ಮೂತಾಗಿರುತ್ತಲ್ವ, ಮೆತ್ಕೊಳ್ಳಲ್ಲ ಅಂತ ಹೋಳಿಗೆ ಶೀಟ್ ಮೇಲೆ. ಅದಕ್ಕೆ ಎಣ್ಣೆ ಹಚ್ಚೋದೆಲ್ಲ ಏನು ಬೇಕಿಲ್ಲ. ಸ್ವಲ್ಪ ಹಿಟ್ಟನ್ನೇ ಅದ್ರ ಮೇಲೆ ಉದುರಿಸ್ಕೊಂಡು ಈ ಥರ ಲಟ್ಟಿಸ್ತೀನಿ. ಮೀಡಿಯಮಾಗಿ ಲಟ್ಸಿದ್ರೆ ಆಯಿತು, ತುಂಬ ತೆಳ್ಳಗೆ ಲಟ್ಟಿಸ್ಬೇಕಂತಿಲ್ಲ.
ಪ್ಲಾಸ್ಟಿಕ್ ಶೀಟು, ಬಾಳೆ ಎಲೆ ಯಾವುದಿದ್ರೂ ಅದ್ರ ಮೇಲೆ ಲಟ್ಟಿಸ್ಬೋದು. ಈಗ ಲಟ್ಟಿಸಿದ್ದಾಯಿತು. ಇದಕ್ಕೊಂದು ಶೇಪ್ ಕೊಡಬೇಕು ಅಂದರೆ ಒಂದು ಮುಚ್ಚಳದಲ್ಲಿ ಈ ಥರ ಒಂದು ಎಲ್ಲ ರೊಟ್ಟಿಗಳು ಒಂದೇ ಸಮ ಬರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ, ಯೂನಿಫಾರ್ಮ್ ಆಗಿರುತ್ತೆ ಅಂತ. ಬೇಡ ಅಂದರೆ ಹಾಗೆ ಕೂಡ ಮಾಡ್ಬೋದು. ಇದು ಸೋರೆಕಾಯಿ ತುರಿ ಸ್ವಲ್ಪ ಆಚೆ ಈಚೆ ಬರುತ್ತೆ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಹೆಂಚು ಬಿಸಿಯಾಗಿದೆ, ರೊಟ್ಟಿ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕು. ಈಗ ಸ್ವಲ್ಪ ನೀರು ಹಚ್ತೀನಿ. ಹಿಟ್ಟೆಲ್ಲ ಎದ್ಕೊಂಡು ಲಟ್ಸಿರ್ತೀವಲ್ಲ, ಹಾಗಾಗಿ ನೀರು ಹಚ್ಚಿದ್ರೆ ಬೆಟರು. ಸೋರೆಕಾಯಿ ತುರಿದ್ಬಿಟ್ಟು ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಮಾಡಿರೋ ಒಂದು ಹೆಲ್ತಿಯಾಗಿರೋ ರೊಟ್ಟಿ ನಾನಿಲ್ಲಿ ಬೆಂಡೆಕಾಯಿ ಪಲ್ಯದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಯಾವುದೇ ಚಟ್ನಿ, ಈರುಳ್ಳಿ ಚಟ್ನಿ, ಕಾಯಿ ಚಟ್ನಿ ಎಲ್ಲದರ ಜೊತೆಗೂ ಇದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.